ಹೋಗೋದು ಒರಿಜಿನಲ್ ಮಾಲ್ಗಳು ಸಿಗ್ತಾವೆ.
ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಒಂದ್ ಶಾರ್ಟ್, ಸಾಯಂಕಾಲ.
ಸೈಡಲ್ಲೇ ಇರೋದಣ್ಣ.
ಯಾರು ನಾನಾ?
ಕಾಪಿ ರೈಟ್ಸ್ ಹಾಕ್ಬಿಡ್ತಾರಣ್ಣ.
ಏಕೆ?
ಹೆಲ್ಮೆಟ್ ಹಾಕಿಲ್ಲ ಅಂತ.
ಕಾಪಿರೈಟ್ಸ್ ಬರುತ್ತಾ? ಇದಕ್ಕೆ ಯಾಕೆ ಕಾಪಿರೈಟ್ಸ್ ಬರುತ್ತೆ?
ಕಮೆಂಟ್ಸ್ ಹಾಕ್ತಾರೆ.
ಇಲ್ಲೇ ತಾನೇ ಅಂತ ಹೇಳಿದ್ರೆ ಆಯ್ತು.
ನಾವ್ ಹಿಂಗೆ ಹೋಗೋದು.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಮೆಟ್ರೋದಲ್ಲಿ ಸಂಡೇ ಬಜಾರಿಗೆ ಹೋಗ್ತಿದ್ದೀವಿ. ಸಂಡೇ ಬಜಾರ್ ಅಂದರೆ ಬೆಂಗಳೂರಲ್ಲಿ ಎಲ್ಲರೂ ಹೇಳುವಂಥ ಚೋರ್ ಬಜಾರಿಗೆ. ನಾವು ಒಂದ್ಸತಿ ಅಂತೂ ಹೋಗಿಲ್ಲ, ಹೇಗಿರುತ್ತೆ ನೋಡಬೇಕು ಅನ್ನಿಸ್ತು. ಹಾಗಾಗಿ ನಾವು ಮೂರು ಜನ ಹೋಗ್ತಿದ್ದೀವಿ. ಜೊತೆಲಿ ನೀವು ಬನ್ನಿ, ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ.
ತಡಿ ತಡಿ, ನೀನೊಂದಿಡು.
ಗೈಸ್, ಅಂತೂ ಹಿಂಗೆ ಆಗ್ಬಿಟ್ಟಿದೆ ಅಂದ್ರೆ ಒಂದು ಅಂಡರ್ವೇರ್ನು ಬಿಡಲ್ಲ ಗೈಸ್, ನಿಜವಾಗ್ಲೂ. ಆ ಥರ ಸೆಕೆಂಡ್ಸ್ ತಗೊಂಬಂದು ಮಾಡ್ತಾರೆ ಅಂತ ಅಂದ್ಬಿಡ್ತೀನಿ.
ಈಗ ಇದೇ ಆಗಿರುತ್ತೆ, ಇದನ್ನೇ ಹಾಕ್ಬಿಡ್ತೀನಿ.
ದೆವ್ವ ತರ ಬರ್ತಾ ಇದ್ದೀನಿ, ಕ್ಯಾನ್ಸಲ್ ಮಾಡ್ಬಿಡಿ ಅಣ್ಣ.
ಚಿಕ್ಕಪೇಟೆಗೆ ಎಂಟ್ರಿ ಕೊಟ್ಟಿದೀವಿ ಇವಾಗ. ಮೆಟ್ರೋದಿಂದ ಬಂದು ಚಿಕ್ಕಪೇಟೆಗೆ ಬಂದಿದೀವಿ. ಎಷ್ಟು ಜನ ಇದ್ದಾರೆ ನೋಡ್ ಗುರು ಇಲ್ಲಿ.
ಬೆಂಗಳೂರಲ್ಲಿ ಜನ ಎಲ್ಲ ಇಲ್ಲೇ ಅವ್ರೆ ಅಂತ ನಮ್ಗೆ ಅನ್ಸ್ತಿದೆ ನಿಜವಾಗ್ಲೂ.
ಸಂಡೇ ಬಂತು ಅಂದ್ರೆ ಜನಗಳೆಲ್ಲ ಫುಲ್ಲು ಈ ಚೋರ್ ಬಜಾರಲ್ಲೇ ಇರ್ತಾರೆ ಅನ್ಸುತ್ತೆ. ಸಂಡೇ ಬಜಾರ್ ಅಂತ ಹೇಳ್ತಾರೆ. ಇನ್ನು ಯಾವ್ದ್ರದ್ ಬಗ್ಗೆನೂ ಒಂದು ರೇಟ್ ಕೇಳಿಲ್ಲ, ಹೇಗಿರುತ್ತೆ ರೇಟು ಚೆಕ್ ಮಾಡೋಣ.
ಎಷ್ಟಣ್ಣ ಇದು? 10 kg.
10 KG ಆಯ್ತಾ?
ಆಯ್ತಾ?
ಯಾರ್ಯಾರಿಗೆ ಗದೆ ಬೇಕು ಬಂದಿಲ್ಲ ತಗೊಂಬಿಡಿ ಗದೆನ. 10 ಕೆಜಿ ಗದೆ 1200 ರೂಪಾಯಿ ಅಂತೆ. ಟ್ರಾಲಿ ಬ್ಯಾಗ್ಗಳಿದಾವೆ, ಟ್ರಾಲಿಗಳು. ನಮ್ಮ ಹುಡುಗ ಟ್ರಾಲಿ ಬ್ಯಾಗ್ ತಾಳಕ್ಕೆ ಅಂತಾನೆ ಬಂದಿದ್ದ, ನೋಡೋಣ ಎಷ್ಟು ಕೊಡ್ತಾರೆ. ಗಟ್ಟಿ ಇದೆ, ಗಟ್ಟಿ ಇದೆ, ಕೂತ್ಕೊಳ್ಳಿ. ಇದು ಎಷ್ಟು ಕೊಡ್ತೀರಾ ಇದು? ಏ ಅಷ್ಟಿಲ್ಲ, ಅವ್ರು ಯಾರು ಆಗ್ಲೇ ತಗೊಂಡು ಸಾವಿರದ ಇದೆಲ್ಲ 1000 ರೂಪಾಯಿಗೆ ತಗೊಂಡು ಹೋಯ್ತಾರೆ. ನಮ್ಮ ಚಿಕ್ಕಪೇಟೆ ಫುಲ್ ಗೊಜ್ಜೆ.
ಫುಲ್ಲು ಮಳೆ ಬಂದ್ಬಿಟ್ಟು ಫುಲ್ಲು ಗೊಚ್ಚೆ ಆಗ್ಬಿಟ್ಟಿದೆ ಫುಲ್ಲು ಚಿಕ್ಕಪೇಟೆ. ಯಪ್ಪ,
ನೋಡಿ.
ಈ ಕಲರ್ ನಿನ್ನ ಹತ್ರ ಸೇಮ್ ಇದೆ ತಾನೆ? 300 ರೂಪಾಯಿ ಅಂತ ಆರಾಮ ತಾಳ್ಬೋದು.
ಪರವಾಗಿಲ್ಲ ತಾನೇ? ಸೀರಿಯಸ್ಲಿ ಪರವಾಗಿಲ್ಲ. ಲಿಟ್ರಲಿ ನಿಜವಾಗ್ಲೂ.
ಆ ಹುಡ್ಗ ಪಾಪ ನೋಡಿ ಕ್ಯಾಮ್ರಾ ಹಿಡ್ದಿವಿ ಅಂತ ಮಕ ಮುಚ್ಕೊಂತವ್ನೆ.
1200 ಅಂತ ಅಣ್ಣ.
1200.
51 ಐಟಮ್ಸ್ಗೆ.
ವಿಡಿಯೋ ಮಾಡ್ತಿದ್ರೆ ನಾವು ಬಾರ್ಗೇನ್ ಮಾಡಕ್ ಆಗಲ್ಲ.
ಆ ಹುಡ್ಗ ಅಲ್ಲ, ಆ ಹುಡ್ಗ ಫೋಟೋ ವಿಡಿಯೋ ಹಿಡಿತಾ ಇದೀನಿ ಅಂತ ಹೇಳ್ಬಿಟ್ಟು ಮಕನೇ ಮುಚ್ಕೊಬಿಡ್ತಿದ್ದಾನೆ. ಚೋರ್ ಬಜಾರಲ್ಲೂ ನೋಡಿ ಗಣೇಶನು ತಂದು ಇಟ್ಬಿಟ್ಟವ್ರು ಇಲ್ಲಿ.
ಯೂಸ್ ಪೀಸ್ ಎಂತಕ್ಕೆ ಹಾಕತ್ತೀರಾ?
ಬಟ್ ನಾನು ಮನೇಲಿ ತಾಣಿರೋ ವಾಚ್ಗಳೆಲ್ಲ 2,500-3,000 ವಾಚ್ಗಳು. ಇಲ್ಲಿಗೆ ಬಂದ್ರೆ ಆರಾಮಾಗಿ
ಯೂಸ್ ಪೀಸ್ ಅಣ್ಣ.
100 ರೂಪಾಯಿಗೆ ಕಂಪ್ನಿ ಕಂಪ್ನಿ ಏರ್ಬಡ್ಸ್ಗಳು ನೋಡಿ ಹೆಂಗಿದಾವೆ, ಕ್ಯಾಮ್ರಾಗಳು.
ಅಲ್ಲಿ ಐತ್ ನೋಡೋದು.
ಇದು ಪಕ್ಕದ
ಪಕ್ಕ ಪಕ್ಕ.
ಆನ್ ಆಗಲ್ಲ, ಗೊತ್ತಿಲ್ಲ, ಬೇಕಾದ್ರೆ ತಗೋ,
ಆನ್ ಆಗುತ್ತಾ ಗೊತ್ತಿಲ್ವಾ?
ಗೊತ್ತಿಲ್ಲ ಬೇಕಾದ್ರೆ ತಗೋ ಅಂತಿರೋದು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈ ಸಂಡೇ ಬಜಾರಲ್ಲಿ ಹುಡ್ಕಾಡಿದ್ರೆ ಮಾತ್ರ ಒಳ್ಳೊಳ್ಳೆದು ಸಿಗ್ಬೋದು, ಕೆಟ್ಟದ್ದು ಸಿಗ್ಬೋದು. ಚೆನ್ನಾಗಿರೋದ್ ನೋಡ್ಕೊಂಡು ನೀವೇ ತಗೊಳ್ಳಿ. ಬಟ್ ವರ್ತಿದೆ, ಕಡಿಮೆ ಕಡಿಮೆಗೆಲ್ಲ ಸಿಗುತ್ತೆ. ನಾನೊಂದು ವಾಚ್ ನೋಡಿದೆ ಫಾಸ್ಟ್ ಆಗು, ಮಿನಿಮಮ್ 5,000ದ ವಾಚು 350 ರೂಪಾಯಿ ಅಂತ ಹೇಳ್ತವ್ರೆ. ಪಕ್ಕ ಬಿಡಲ್ಲ, ವಾಚು ತಗೊಂಡೆ ತಗೊಂತೀನಿ ಗುರು. ಬಟ್ ಕ್ಲೀನಾಗಿ ಹುಡ್ಕಾಡಿದ್ರೆ ಮಾತ್ರ ಪಕ್ಕ ಒರಿಜಿನಲ್ ಮಾಲ್ಗಳು ಸಿಗ್ತವೆ.
ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಒಂದ್ ಶಾರ್ಟ್, ಸಾಯಂಕಾಲದಿಂದ ರಾತ್ರಿವರೆಗೂ ಇನ್ನೊಂದ್ ಶಾರ್ಟ್.
ಅಷ್ಟೇ.
ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಸಿಗುತ್ತೆ, ಕ್ಲೀನಾಗಿ ನೋಡಿ ತಗೊಳ್ಬೇಕಷ್ಟೇ. ಎಲ್ಲ ಒಳ್ಳೊಳ್ಳೆ ಶೂಗಳು. ಬಟ್ ಈ ಶೂಗಳೆಲ್ಲ ನಿಮ್ಮನೆ ಮುಂದೆ ಕಳ್ತನ ಆಗಿರ್ತಾವಲ್ಲ, ಆ ಶೂಗಳೆಲ್ಲ ಇಲ್ಲೇ ಇರ್ತವೆ. ವಿಡಿಯೋದಲ್ಲಿ ತೋರಿಸ್ತಿರ್ತೀನಿ ನೋಡಿ, ನಿಮ್ದು ಯಾವ ತರ ಕಳ್ತನ ಆಗಿದ್ರೆ ಎಲ್ಲ ಶೂ ಇಲ್ಲೇ ಇರ್ತವೆ. ಒಳ್ಳೊಳ್ಳೆ ನಿಮ್ ಬ್ರ್ಯಾಂಡೆಡ್ ಶೂಗಳು ಎಲ್ಲೆಲ್ಲಿ ಕಳ್ತನ ಆಗಿರುತ್ತೆ ಮನೇಲಿ, ಅವೆಲ್ಲ ಇಲ್ಲೇ ಸಿಗ್ತವೆ. ಬಂದು ಶನಿವಾರದೊತ್ತು ಬಂದು ಹುಡ್ಕೊಂಬಿಡಿ ಇಲ್ಲಿ. ಇಲ್ಲಿ ಬಾಯ್ಸ್ಗಿಂತ ಲೇಡೀಸೇ ಜಾಸ್ತಿ ಅಪ್ಪ ಇಲ್ಲಿ ಪರ್ಚೇಸ್ ಮಾಡಕ್ಕೆ. ಅದೇ ಅಲ್ಲೇನು? ಬಟ್ ಒಂದ್ಸತಿ ತಗೊಂಡ್ರೆ ನೋ ರಿಟರ್ನ್ ನೋ ಗ್ಯಾರಂಟಿ ಅಂತೆ. ಹೇಳ ತಳನ
ನೀವ್ ತಗೋತೀರಾ ಏನು?
ಹೇಳು, ನಾನು ತಾಣ್ತೀನಿ.
ತಗೋತೀರಾ ನೀವು?
ಹ್ಮ್ ಹಾ
ಲಾಸ್ಟ್
350 ಮಾಡಿ ಫೋನ್ ಪೇ.
ಹಾ ಹಾ ಸರಿ.
ಏನು ಅದ್ಮೇಲೆ ಕೂತ್ಕೊಂಡ್ರೆ ಆಗ್ತಾ ಇಲ್ಲ. ಲಾಸ್ಟ್ ಪ್ರೈಸ್ 450 ಅಂತ ಹೇಳಿ.
ಟಿ ಶರ್ಟ್ ಗಾಡಿ ನೋಡಿ, ಎಲ್ಲ 200 ರುಪೀಸ್ ಟಿ ಶರ್ಟ್ಗಳು.
100 100. ಮನೆ ಗ್ಯಾಸ್ ಸ್ಟವ್ಗಳಿಂದ ಬೇಕು ಅಂದ್ರೆ ಬರೀ 100, 150, 200 ರೂಪಾಯಿ ಅಂತ ಹೇಳ್ತಿದಾರೆ ನೋಡಿ ಇದೆಲ್ಲ. 600. ಗರ್ಲ್ ಫ್ರೆಂಡ್ ಇಲ್ವಲ್ಲ? ಇದು ಎಷ್ಟಿದೆ? ಇದು 400 ರೂಪಾಯಿ. 400 ರೂಪಾಯಿ ಫಾಸ್ಟ್ ಟ್ರ್ಯಾಕು. ಬರ್ತಾರೆ ಹೇಳು.
ಒರಿಜಿನಲ್ ಹಿಡಿಬೇಕು.
ಏನಂದ್ರೆ ಇಲ್ಲಿ
ಕವರ್ ಓಪನ್ ಮಾಡ್ಬೇಕಣ್ಣ.
ಎಷ್ಟ್ ಕೊಡ್ತೀರಾ 100 ರೂಪಾಯಿಗೆ?
ನಾಲ್ಕಣ.
ಅಷ್ಟೇನಾ?
ಸಿಗದೆ 3 ರೂಪಾಯಿ. 3 ರೂಪಾಯಿಗೆ ಯಾಕಣ ಮಾರ್ತೀಯ ಮತ್ತೆ?
ಎಷ್ಟ್ ದಿವ್ಸ ಬರುತ್ತೆ ಒಂದು? ಎಷ್ಟ್ ದಿವ್ಸ ಬರ್ತಾವ ಇವು?
ಸೈಡಲ್ಲೇ ಇರೋದಣ್ಣ. ಹ್ಞೂ ಅಣ್ಣ, ಅಲ್ಲ ಹಾಕೊಂಡ್ ತೊಳೆದ್ರೆ ಸೈಡಿನ ಮಧ್ಯಕ್ಕೆ ಬರೋದು.
ಸ್ವೆಟ್ ಶರ್ಟ್ ಇದು ಎಷ್ಟು? ಟಿ ಶರ್ಟಾ ಎಷ್ಟು? 150. ಏರ್ಬಡ್ಸ್. ಎಷ್ಟು ಎಷ್ಟದು? 100 ರೂಪಾಯಿ.
ಫುಲ್ ಲೋಕಲ್ ಪಾನ.
ಹೌದಾ?
ತಗೊಂಡು ಹೋಗಿ ತಿಗಾ ಕೊಟ್ಟಿದ್ದೀನಿ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹೊಡೀರಿ. ಚೋರ್ ಬಜಾರ್ ಬಂದಿದ್ಕು ನಾವು ಒಂದ್ ಗನ್ ತಗೊಂಡಿದೀವಿ. ದೀಪಾವಳಿ ಪ್ರಯುಕ್ತ ಚೋರ್ ಬಜಾರ್ ಅಲ್ಲಿ ಒಂದ್ ಗನ್ನು. ಯಾವ್ದು? ಲೇ, ನಿನಗೆ ಹೇಳದ್ ಗೊತ್ತಲ್ಲ ಬಿಡು.
ಏನ್ ಹೇಳಿ?
ಇದೇ ಸೂಪರ್ ಅಲ್ಲೇನಾ?
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಎಷ್ಟದು? ಅವ್ರು ನಮಗೆ 80 ರುಪೀಸ್ ಕೊಟ್ರಲ್ಲ. ಫೈರ್ ಮಾಡಿ ತೋರಿಸ್ತಾರೆ ನೋಡಿ ಇವಾಗ. ನಗಾಡ್ತವ್ರೆ ಫೈರ್ ಮಾಡಿ ಅಂತ.
ಮಿಸ್ ಫೈರ್, ಮಿಷನ್ ಫೇಲ್ಯೂರ್ ಆಗೋಯ್ತು. ವಾವ್, ಹೊಡಿತು ಇವಾಗ. ನನ್ ಹೃದಯಕ್ಕೇನೆ ಶೂಟ್ ಮಾಡ್ದಂಗಾಯ್ತು. ಇದೆಷ್ಟಂದ್ರಿ?
ಇದು 2800 large size. ಇದಕ್ಕಿಂತ ಚಿಕ್ಕದು ಬರುತ್ತೆ, ಇದಕ್ಕಿಂತ ಚಿಕ್ಕದು ಬರುತ್ತೆ. 3 piece, 3 piece set ಬೇಕಾ? 3 ಪೀಸ್ ಸೆಟ್. ಹೆಂಗೋ ಹಂಗೋ ಹೊಡೆದ್ರೆ ಹೊಡೆದೋಗಲ್ಲ.
ಅದು ಹೊಡೆದೋಗುತ್ತಾ?
ಅದು ಫುಲ್ ಫುಲ್ ಗಟ್ಟಾಗಿ ಮಾಡ್ರ ಅಂದ್ರೆ ಹೊಡೆದೋಗೋದು, ನಾರ್ಮಲ್ ಆಗಿ ಹೊಡೆದೋಗಲ್ಲ.
ಓಕೆ, ಅದು ಚೆನ್ನಾಗಿದೆ ಅಂತ ತಡಿಯ ನೋಡೋಣ. ಅದು
ಏ ಜಾಸ್ತಿ ಆಯ್ತು ಬನ್ನಿ ಅಣ್ಣ, ಬೇಡ. ಆನ್ಲೈನ್ ಅಲ್ಲೇ ಅಷ್ಟಿಲ್ಲ, ಬೇಡ ಬೇಡ, ನಾವೆಲ್ಲ ಕುತ್ಕೊಂಡೆಲ್ಲ ಹೋಗಲ್ಲ ಅಣ್ಣ, ಕಲ್ಕೊಂಡು. ಅಣ್ಣ ನನ್ಗೆ ಗ್ಯಾರಂಟಿ ಕೊಡ್ತೀನಿ, ನನ್ಗೆ ಗೊತ್ತಾಗಿದೆ ಏನು ಪ್ರಾಡಕ್ಟ್ ಅಂತ.
ಅವ್ರ ಪ್ರಾಡಕ್ಟ್ ಅವ್ರಿಗೆ ಗೊತ್ತದೆ. ಅಲ್ಲೆಲ್ಲ KGF heroine ಇದ್ದಾಗ ಇಲ್ಲಿ ಗಡ್ಡಪ್ಪಂದಿರಿಗೆಲ್ಲ ವ್ಯಾಪಾರ ಆಗಲ್ಲ ನೋಡಿ.
ಮಲ್ಲಿಗೆ ಅಲ್ಲ ಅಲ್ಲ, ಇವನ್ ಹೆಂಗೋನೆ ಮಲ್ಲಿಗೆ ಸಂಪಿಗೆ ಮೊಗ್ಗಿನ ಇಲ್ಲ ಸುಗಂಧರಾಜ ತಾನೆ.
ಅಂತಂತ ಹುಡುಗಿರು. ಹಾ,
ಅದ್ಯಾವ್ದೋ ಕಾಮಿಡಿ ಐತಲ್ಲ,
ಅದಕ್ಕೆ ಹೇಳ್ತಾರದು.
ಈ ಬಟ್ಟೆ ನೋಡಿ ಏನ್ ಸಖತ್ತಾಗಿದೆ ಇದು. ಜಿಮ್ಮಿಗೆಲ್ಲ ಹಾಕೊಳಕ್ಕೆ 100 ರುಪೀಸ್ ಅಂದ್ರೆ ಮಸ್ತಾಗಿ ಕೊಡ್ಬೋದು.
ಅಣ್ಣ ಅದೇ
100 ರುಪೀಸ್ ಅಲ್ಲಿ ಆರಾಮಾಗಿ ಕೊಡ್ಬೋದು ಗುರು. ಫ್ರೀ ಇದ್ದಾಗ ಬಂದು ತಗೊಂಡೋಗ್ಬೇಕಣಲ್ಲೇ. ಫ್ರೀ ಇದ್ದಾಗ ಬಂದು
ನನ್ನ ಹಿಡ್ಕೊಂಡ್ಬಿಟ್ಟವ್ರು ಇಲ್ಲಿ ಬಸ್ಸಿ.
ಮಂಗಳ ಮುಖಿಯವರ
ನಾನು ನಂತರ ದೇವನ್ನೆಲ್ಲ ಹಿಡ್ಕೊಂಡ್ಬಿಟ್ಟಾರ ದೇಶನ.
ಹಾಕದೆ. ಸಾರಿ ಮುದ್ದು,
ಅಲ್ಲೆಲ್ಲಲ್ಲಿ ಮೈಕ್ ಹಾಕೊಂಡು ಕಣ ಎಲ್ಲ ಹಾಕು ಹಾಕು.
ಎಷ್ಟ್ ಕೊಡ್ತಾರೆ ಕೇಳಲ್ಲ ಇದು. ನನಗೊಂದ್ ನೋಡೋ, ನನಗೆ ಲೋ ನನಗೊಂದ್ ನೋಡೋ, ಅವ್ರು ಆ ಹುಡುಗಿರ್ ತಾಂಡ್ರಲ್ಲ ಅಂತದ್ದು.
ಅದೇ ಇಲ್ಲ ಐತಲ್ಲ, ಅದೇ ಇದು 1900 ಅಂತ,
ಹ್ಮ್, ಅವ್ರೆಷ್ಟ್ 500 ರೂಪಾಯಿನ ಎಷ್ಟ್ ಹೇಳಿದ್ರು ಅವ್ರು?
1000 ರೂಪಾಯಿ.
ಏಯ್ ಅದಲ್ಲ, 1000 ರೂಪಾಯಿ ದೊಡ್ಡದು ಹೇಳಿದ್ದವ್ರು. ಅವ್ರು ಕಡಿಮೆ ಮಾಡಲ್ಲ ಬಾ. 150, 150.
ಯಾಕಡೆ ತಿಂತಾರೆ ಇದು? ಹಾಕೊಂಡ್ ನೋಡು ಒಂದ್ಸಲಿ.
ಟ್ರಯಲ್ ಮಾಡಿಲ್ಲ.
ಏ ಎಷ್ಟಂತ, ಎಷ್ಟಿದು? ಒಂದು
ಎರಡಕ್ಕೆ ಸೈಜ್ ಇಲ್ವಲ್ಲ ಅಣ್ಣ, ನಮ್ ಸೈಜ್ ನಮ್
ಕೊಡ್ತಾರಲ್ಲ ಅವರು, ಅವ್ರು ಕೊಡಕ್ಕೆ ಇರೋದು.
ಏನ್ ಚಿಕ್ಕ ಇಲ್ಲ, ಹಾಕೊಂಡು ಗೊತ್ತಿಲ್ಲ.
ಲೇ ಲೇ, ಬೆಲ್ಟ್ ಬೆಲ್ಟ್ ಕೊಡಲ್ಲ, ಬೆಲ್ಟು ಒಳ್ಳೇದೊಂದು ಬೆಲ್ಟ್ ನನ್ಗೆ. ಚೆನ್ನಾಗಿರೋ ಬೆಲ್ಟ್ ತಗ.
ಇಲ್ಲ ಇಲ್ಲ
ಏ ಅವೆಲ್ಲ ಬೇಡಲೇ, ಜಾತ್ರೆ ಬೆಲ್ಟು.
ನಾಗರಾವ್ ಇದ್ದಂಗೆ ಇದು.
ಬಿಸಿಲು ಪಾಪ.
ಹಾ, ಹೋಗಲ್ವಾ ಇದು? ಕಟ್ಟಾಗಲ್ವಾ?
ಹೋಗಲ್ಲ, ನನ್ನ ಸೇಮ್ ಇದೇ ತರ ಇದೆ.
ಹಾ, ಎಷ್ಟಂತ ಕೇಳು.
ಇಲ್ಲ ಅಣ್ಣ, 100 ರೂಪಾಯಾ?
ಬಿರ್ಬಿರ. ತಗೊಳ್ಳ ಒಂದು.
ಅಣ್ಣ, ಕಮ್ಮಿ ಮಾಡ್ಕೊಳ್ಳಿ, ಕಟ್ಟಾಗಲ್ಲ ಇದು.
ಅವರೇ ಎಳ್ ತೋರಿಸ್ತಾರ ಕೊಡು. ಎಳ್ ಗಿಳ್ ತೋರ್ಸಿ ಏನಾರ. ಹಾ, ಇಷ್ಟಿದ್ರೆ ಬೇಜಾನ. ಕೊಡ ಕೊಡ ಅಣ್ಣ, ಎಷ್ಟ್ ಕೊಡ್ಲಿ?
ಒಂದ್ 200.
ಇದು ಯಾವ್ದೋ ಆಯಿಲ್ ಹಾಕ್ತಾರೆ.
200ಕ್ಕೆ 200ಕ್ಕೆ ಎರಡು ಬೇಡ.
ಎರಡು.
200 ರೂಪಾಯಿ ಒಂದೇ ಅಂತ ಅರ್ಥ.
ಅದೇ ಮತ್ತೆ.
ಐತಲ್ಲ ಇಲ್ಲಿ. ಓ, ವಾಚ್ ಅಣ್ಣ, ಟೈಮ್.
ಏ ಕೊಡ, ಒಂದ್ 80 ರೂಪಾಯಿ ಕೊಡ, ಕೊಡ್ತಾರ.
ಬಗ್ ನೋಡಿದ್ರೆ ಟೈಮ್ ಕಾಣುತ್ತೆ.
ಹ್ಮ್, ಇಸ್ಕ ಇಸ್ಕ.
80 ರೂಪಾಯಿ ಮಾಡ್ಕೊಳ್ಳಿ.
ಯಾವ್ದೇ ಕಾರಣಕ್ಕೂ ಒರಿಜಿನಲ್ ಅಲ್ಲ ಅದು.
ಅನ್ಕೋಬಾರ್ದು ಅಷ್ಟೇ.
ಈಗ ನೋಡು, ಇವನು ಮಕ ತಿರ್ಕಂತ ನೋಡು.
ಇದು ನೋಡಿ ಕೊಡ್ಬೋದು, ಹೊಸದಕ್ಕೆ 300 ರೂಪಾಯಿ ಕೊಡ್ಬೋದು ಬೇಕಾದ್ರೆ ನೋಡಿ.
ಯಾವ್ದೋ ಒಂದ್ ವಾಚ್ ನೋಡ್ದೆ. ಈ ವಾಚ್ ನೋಡ್ದೆ, ಚೆನ್ನಾಗಿದೆ, ಸಖತ್ತಾಗಿದೆ ನೋಡೋಣ, ತಗೊಂತೀನಿ. ನನ್ ಕೈಗೆ ಇಷ್ಟ ಆಯ್ತು ಅಂದ್ರೆ ತಗೊಂತೀನಿ ಇದು.
ಇಲ್ಲಿ
ಚೆನ್ನಾಯ್ತಾ? ಆಗ್ತೈತಾ? ಅಲ್ಲ, ನಾವು ವಾಚ್ ಸಖತ್ತಾಯ್ತಲ್ಲ ಅದು.
ಮೈ ಸೆಲೆಕ್ಷನ್.
ಜ್ಯೂಸ್ ಕುಡಿತೀರಾ, ಸೋಡಾ ಕುಡಿತೀರಾ?
Soda soda.
ದಮ್ಮಡಿಯನ.
ಅಲ್ಲೊಂದ್ ದಮ್ಮ ಬಾ.
ನಲ್ಲಿ ಟೊಮ್ಮಿದಲ್ಲಿ ಪುಮಾದಲ್ಲಿ ರಿಬೋಕಲ್ಲಿ ಸರ್. Original original original. ನೋಡಿ, ಇದೆಲ್ಲ ಐತಲ್ಲ, ಮಿಕ್ಸು ಕಾಪಿ ರೆಕ್ಸಿನ್ ಎಲ್ಲ ಬರಲ್ಲ. ಒಂದೊಂದು ಪೀಸ್ ಮೇಲೆ 4,000 5,000 ರೂಪಾಯಿ MRP ಐತೆ ಸರ್. ಸ್ಮೆಲ್ ನೋಡಿ ಗೊತ್ತಾಗ್ತದೆ ಎಲ್ಲ ಬ್ರ್ಯಾಂಡ್.
ಬಟ್ ಒಂದ್ ಪ್ಯಾಂಟ್ ನೋಡಿದೆ ಬ್ಯಾಗಿ ತರ ಸಖತ್ತಾಗಿದೆ. ಟ್ರೆಕ್ಕಿಂಗ್ ಎಲ್ಲ ಹೋಗಕ್ಕೆ ಮಾತ್ರ ಸೂಪರ್ ಆಗಿದೆ ಇದು. ತಗೊಂಡ್ಬಿಡೋಣ.
ಬಟ್ ಈ ಜರ್ಕಿನ್ನು ಪೂಮದು ಕಾಪಿ, ಯಾರಿಗೂ ಕಾಪಿ ಅಂತ ಗೊತ್ತೇ ಆಗಲ್ಲ, ಆ ತರ ಇದೆ.
ಬಟ್ ಸಂಡೇ ಬಜಾರಲ್ಲಿ ಕ್ಲೀನ್ ಆಗಿ ಹುಡ್ಕಾಡಿದ್ರೆ ಮಾತ್ರ ಒಳ್ಳೊಳ್ಳೆ ಬ್ರ್ಯಾಂಡ್ಗಳು ತುಂಬಾ ಕಡಿಮೆಗೆ ಸಿಗುತ್ತೆ ಮಾತ್ರ. ಬಟ್ ಏನಪ್ಪಾ ಅಂದ್ರೆ ಕ್ಲೀನಾಗಿ ನೋಡ್ಕೊಂಡು ತಗೊಳ್ಬೇಕಷ್ಟೇ. ನನ್ಗಂತೂ ಒಂದು ಮಸ್ತಾಗಿರೋದು ಒಂದು ಪ್ಯಾಂಟು ಈಗ ತೋರಿಸಿದ್ನಲ್ಲ ಜರ್ಕಿನ್ನು, ಜರ್ಕಿನ್ ಮಾತ್ರ ಸೂಪರ್ ಸಖತ್ತಾಗಿ ಇಷ್ಟ ಆಯ್ತು. ಬಟ್ ಯಾರೇ ಇದ್ರು ಕ್ಲೀನಾಗಿ ಬಂದು ನೋಡಿ ಮಾಡಿ ತಗೊಳ್ಬೇಕಷ್ಟೇ. ಫುಲ್ಲು ಕ್ಲೀನಾಗಿ ಚೆಕ್ ಮಾಡಿ. ಬಟ್ ರೀಪ್ಲೇಸ್ಮೆಂಟ್ ಅಂತೂ ಮಾಡೋದಿಲ್ಲ ಒಂದ್ಸತಿ ತಗೊಂಡ್ರೆ.
ಇದು ನೋಡ್ತಾ ಇದೀರಲ್ವಾ, ದೇವ್ರ ವಿಗ್ರಹಗಳು, ದೇವ್ರ ಪೂಜೆ ಸಾಮಾನುಗಳು. ದೇವ್ರ ವಿಗ್ರಹಗಳಂತೂ ಒಂದಕ್ಕಿಂತ ಒಂದು ಮಾತ್ರ ಸೂಪರ್ ಆಗಿದಾವೆ ಮಾತ್ರ. ಹೇಳಿ ಮಾಡಿಸ್ದಂಗೆ ಇದಾವೆ ಈ ವಿಗ್ರಹಗಳು ಮಾತ್ರ. ನನಗಂತೂ ಸಖತ್ ಇಷ್ಟ ಆಯ್ತು.
ಆಂಜನೇಯ.
ಎಲ್ಲರೂ ಔಟ್ ಸೈಡ್ ಹೋಗೋಕೆ ಟ್ರಾಲಿ ಬ್ಯಾಗ್ಗಳು ಹುಡುಕ್ತಾ ಇದ್ವಿ. ಇವನಿಗೆ ದೊಡ್ಡದ್ ಬೇಕಂತೆ ಟ್ರಾಲಿ ಬ್ಯಾಗು.
ಫ್ಯಾಮಿಲಿ ದೊಡ್ಡ ಗಾಡಿ.
ಇವ್ರ ಫ್ಯಾಮಿಲಿ ಭಾರಿ ದೊಡ್ಡದು. ನಾನ್ ಚಿಕ್ಕ ಒಬ್ಬೊಬ್ನೇ ಎಲ್ಲೆಲ್ಗೋ ಓಡೋಗ್ತಿರ್ತೀನಲ್ಲ, ಅದಕ್ಕೆ ನನಗೊಂದು ಚಿಕ್ಕ ಬ್ಯಾಗ್ ಬೇಕಿತ್ತು. ನಮ್ ರೇಟಿಗೆ ಕೊಟ್ರೆ ತಾಳೋದು. ಹುಡ್ಕಾಡಿದ್ರೆ ಪ್ರಿಂಟೆಡ್ ಶರ್ಟ್ಗಳು, ಟೀ ಶರ್ಟ್ಗಳು ಏನ್ ಸಖತ್ತಾಗಿದಾವೆ ನೋಡಿ, ಮಸ್ತಾಗಿದೆ. ಪ್ರಿಂಟೆಡ್ ಶರ್ಟ್ಗಳು ಹಾಕೋರು ಸೂಪರ್ ಆಗಿದೆ. ನೋಡೋಣ, ಚೆನ್ನಾಗಿದ್ರೆ ನಾನೊಂದು ತಾಳ್ತೀನಿ. ಇದು ಯಾವ್ದೋ ಚೆನ್ನಾಗಿದೆ ಅನಿಸ್ತದೆ.
ಎಷ್ಟೊಂದ್ ಜನ ಹುಡುಗಿರ್ನ ನೋಡ್ದೆ, ಏನಪ್ಪ ಈ ತರ ಬಟ್ಟೆ ಹಾಕ್ತಾರೆ ಅಂತೆಲ್ಲ ಅನ್ಕೊಂಡೆ. ನೋಡಿದ್ರೆ ಚಿಕ್ಕಪೇಟೆಯಲ್ಲಿ 80% ಅವರೇ ಇದ್ದಾರೆ ಸಂಡೇ ಬಜಾರ್.
ಬಾಯ್ಸ್ಗಿಂತ ಲೇಡೀಸ್ ಸಿಕ್ಕಾಪಟ್ಟೆ. ಬಟ್ ಸಂಡೇ ಬಜಾರ್ ಬಂದಿದ್ದು ಆಯ್ತು, ಎಲ್ಲದು ನೋಡಿದ್ದು ಆಯ್ತು. ನಾವು ವಿಡಿಯೋ ಮುಗಿಸೋ ಟೈಮು ಬಂದಾಯ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
ಇದೇ <laughs> ಎಸ್, ಮರಿಬೇಡಿ.
ಅಂದ್ರೆ ಬೆಲ್ ಐಕಾನ್ ಅನ್ನು ಒತ್ತಿ.
ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.
ಬಾಯ್.